ಒಂದು ಕಿಡ್ನಾಪ್ ಪ್ರಕರಣ ಆಗಿದೆ ಅಂತ ಹೇಳಿ ದಾಖಲಾಗಿತ್ತು ಒಂದು ಎಫ್ ಐ ಆರ್ ಅಪರಾಧ ಸಂಖ್ಯೆ ಮೂವತ್ತಾರು ಬಾರ್ ಇಪ್ಪತ್ತೈದರಲ್ಲಿ. ಆ ಒಂದು ಪ್ರಕರಣದಲ್ಲಿ ಎಫ್ ಐ ಆರ್ ದಾಖಲಾದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಮ್ಮ ಪೊಲೀಸರು ಅದರಲ್ಲಿ ವಿಕ್ಟಿಮ್ ಆಗಿರ್ತಕ್ಕಂಥ ಬಸವರಾಜ್ ಅಂಬಿಯನ್ನ ಅಪಹರಣ ಮಾಡಿರ್ತಕ್ಕಂಥ ನಾಲ್ಕು ಜನ ಜೊತೆಗಾರರ ಜೊತೆ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದರು. ಆ ಒಂದು ಪ್ರಕರಣದಲ್ಲಿ ನಾನು ಅವತ್ತೇ ಹೇಳಿದ ಹೇಳಿರೋ ಹಾಗೆ ಮತ್ತೊಂದಿಷ್ಟು ಜನರು ಭಾಗಿಯಾಗಿರುವ ಒಂದು ಸಂಶಯ ನಮಗೆ ಮೇಲ್ನೋಟಕ್ಕೆ ವ್ಯಕ್ತವಾಗಿತ್ತು. ಇವರಿಗೆ ಮಾಹಿತಿಯನ್ನು ಕೊಟ್ಟಂಥವ್ರು ಮತ್ತು ಪ್ರಥಮ ಬಾರಿಗೆ ಆ ವ್ಯಕ್ತಿಯನ್ನು ಅಪಹರಣ ಮಾಡಲಿಕ್ಕೆ ಕಾರಣರಾದವರು. ಸೊ ಆ ಒಂದು ನಮ್ಮ ಮುಂದಿನ ಮುಂದುವರೆದ ತನಿಖೆಯಲ್ಲಿ ಮತ್ತೆ ಮೂರು ಜನರನ್ನ ನಾವು ಬಂಧಿಸಿದ್ದೀವಿ. ಅವ್ರನ್ನ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಈಗ ಹೊಸದಾಗಿ ಮೂರು ಜನ ನಾವು ಬಂಧಿಸ್ತಕ್ಕ ಬಂಧಿಸ್ತಕ್ಕಂಥವ್ರು ಪರಶುರಾಮ್ ಕಾಂಬ್ಳೆ, ಇವನು ಜಮಖಂಡಿ ತಾಲೂಕಿನವನು, ಯಲ್ಲೇಶ್ ವಾಲಿಕಾರ್ ಅಂತ ಹೇಳಿ ಯಮಕನಮರಡಿ ಅವನು, ಮತ್ತು ಶ್ರೀಮತಿ ಮಂಜುಳಾ ರಾಮಗಾನಟ್ಟಿ ಅಂತ ಹೇಳಿ ಇವಳು ಕೊಣ್ಣೂರಿನವಳು. ಈ ಮಂಜುಳಾನ ಮಗ ಈಶ್ವರ್ ಈಗಾಗಲೇ ನಮ್ಮ ಪ್ರಕರಣದಲ್ಲಿ ಈ ಮುಂಚೆ ಬಂಧಿತರಾಗಿದ್ದರು. ಅದೇ ರೀತಿಯಾಗಿ ಪರಶುರಾಮನ ಸಹೋದರ ಸಂಬಂಧಿಗಳಾಗಿರ್ತಕ್ಕಂಥ ಸಚಿನ್ ಮತ್ತು ರಮೇಶ್ ಕೂಡ ಈಗಾಗಲೇ ಹತ್ತೊಂಬತ್ತನೇ ತಾರೀಕಿಗೆ ನಾವು ಬಂಧನಕ್ಕೆ ಒಳಪಡಿಸಿದ್ವಿ. ಈ ಯಲ್ಲೇಶ್ ವೈ ವಾಲಿಕಾರನ್ ಅಂತವನು ಮತ್ತೊಬ್ಬ ಪ್ರಮುಖ ವ್ಯಕ್ತಿ. ಈ ಯಲ್ಲೇಶ್ ವಾಲಿಕಾರ್ ಮತ್ತೊಂದಿಷ್ಟು ಜನರ ಜೊತೆ ಅಲಾಂಗ್ ವಿತ್ ಈಶ್ವರ್ ಪ್ರಪ್ರಥಮ ಬಾರಿಗೆ ಈ ಬಸವರಾಜ್ ಅಂಬಿಯನ್ನ ಕಿಡ್ನಾಪ್ ಮಾಡಿರ್ತಕ್ಕಂಥದ್ದು ನಮ್ಮ ದಂಡಾಪುರದ ಹತ್ರ ಘಟಪ್ರಭಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ. ಈ ಪ್ರಕರಣ ಮೊದಲು ಕಿಡ್ನಾಪ್ ಮಾಡಿದ ನಂತರ ಈ ಯಲ್ಲೇಶ್ ಮತ್ತು ಅವನ ಸಂಗಡಿಗರು ಅಲಾಂಗ್ ವಿತ್ ಈಶ್ವರ್ ದುಡ್ಡು ವಸೂಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಯಾವಾಗ ಮೂರು ದಿವಸ ಆದ್ ಆದರೂ ಕೂಡ ಅವರಿಗೆ ದುಡ್ಡು ಸಿಗಲ್ವೋ ಆವಾಗ ಈ ಯಲ್ಲೇಶ್ ಮತ್ತೆ ಅವನ ಜೊತೆ ಇನ್ನೊಬ್ಬ ಸಂಗಡಿಗ ಇರ್ತಾನೆ, ಅವನು ಅಲ್ಲಿಂದ ಅವನ್ನ ಅಲ್ಲೇ ಬಿಟ್ಟು ಅವನ ಮೈ ಮೇಲಿರ್ತಕ್ಕಂಥ ಆಭರಣಗಳು, ಬಸವರಾಜ್ ಅಂಬಿ ಮೇಲಿರ್ತಕ್ಕ ಮೈ ಮೇಲಿರ್ತಕ್ಕಂಥ ಆಭರಣಗಳನ್ನ, ಒಂದು ಬಂಗಾರದ ಚೈನು ಮತ್ತೆ ರಿಂಗ್ ಇರುತ್ತೆ, ಅದನ್ನ ದೋಚ್ಕೊಂಡ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಸೊ ಅಪಹರಣಕ್ಕೆ ಒಳಗಾದಂಥ ಸಂತ್ರಸ್ತ ಆಗಿರ್ತಕ್ಕಂಥ ಬಸವರಾಜ್ ಅಂಬಿ ಆ ಈಶ್ವರ್ ಮತ್ತೆ ರಾಘವೇಂದ್ರನ ಹತ್ರ ಉಳ್ಕೊಂಡ್ಬಿಡ್ತಾರೆ. ಆಮೇಲೆ ಈ ಈಶ್ವರನ ತಾಯಿ ಆಗ ಆಗಿರ್ತಕ್ಕಂಥ ಮಂಜುಳಾ ಅವಳು ತನ್ನ ಪರಿಚಯದಲ್ಲಿ ಇರ್ತಕ್ಕಂಥ ಇರ್ತಕ್ಕಂಥ ಪರಶುರಾಮ್ ಕಾಂಬ್ಳೆಗೆ ಕರೆ ಮಾಡಿಬಿಟ್ಟು, ಈ ರೀತಿ ಒಬ್ಬ ವ್ಯಕ್ತಿಯನ್ನ ನನ್ನ ಮಗ ಕರ್ಕೊಂಡ್ ಬರ್ತಾ ಇದ್ದಾನೆ, ಆ ವ್ಯಕ್ತಿ ನನಗೆ ಸುಮಾರು ದುಡ್ಡು ಕೊಡಬೇಕು, ಅವನಿಂದ ವಸೂಲಿ ಮಾಡಬೇಕು, ಹಾಗಾಗಿ ನಿನ್ನ ಹತ್ರ ಕರ್ಕೊಂಡ್ ಬರ್ತಾ ಇದೀವಿ, ಅವನಿಗೆ ನೀನು ಸಹಾಯ ಮಾಡಿದ್ರೆ ನಿನಗೂ ಕೂಡ ಒಂದಿಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಆ ಮೂರನೇ ದಿವಸದಿಂದ ಪರಶುರಾಮ್ ಕಾಂಬ್ಳೆ ಮತ್ತೆ ಇನ್ನಿಬ್ಬರು ಸಚಿನ್ ಮತ್ತೆ ರಮೇಶ್, ನಾವೇನು ಈಗಾಗಲೇ ಹತ್ತೊಂಬತ್ತನೇ ತಾರೀಕು ಬಂಧಿಸಿ ಜೈಲಿಗೆ ಕಳಿಸಿದ್ದೀವಿ, ಆ ಇಬ್ಬರನ್ನ ಪರಶುರಾಮ್ ಕಾಂಬ್ಳೆನೆ ಸ್ವತಃ ಕಳಿಸಿ ಕೊಡ್ತಾರೆ. ಅವರು ತದನಂತರ ಮುಂದೆ ಏನು ಈ ಐದು ಕೋಟಿ ರ್ಯಾನ್ಸಮ್ ದುಡ್ಡನ್ನು ಕೇಳಿರ್ತಾರೆ, ಅದರದ್ದು ಮುಂದುವರೆದ ಭಾಗವಾಗಿ ಅವರು ಕೂಡ ಪಾಲ್ಗೊಳ್ತಾರೆ. ಈ ಒಂದು ಪ್ರಕರಣದಲ್ಲಿ ಈ ಆರೋಪಿತೆ ಮಂಜುಳಾ ಕೂಡ ಪ್ರಮುಖ ಪಾತ್ರ ವಹಿಸಿರೋದು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅಪರಾಧಿಕ ಸಂಚಿನ ವಿಚಾರದಲ್ಲಿ ನಾವು ಅವಳನ್ನ ಬಂಧಿಸಿಬಿಟ್ಟು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಮತ್ತೆ ಈ ಮಹಿಳೆ ಒಂದು ರಾಜಕೀಯ ಪಕ್ಷದ ಜೊತೆ ಗುರುತಿಸ್ಕೊಂಡು, ಒಂದು ಸಂಘಟನೆ ಜೊತೆ ಗುರುತಿಸ್ಕೊಂಡು, ಸಾಮಾಜಿಕ ಸೇವೆ ಹೆಸರಿನಲ್ಲಿ ಹಲವಾರು ಜನರಿಗೆ ಮೋಸ ಮಾಡಿರ್ತಕ್ಕಂಥದ್ದು ನಮಗೆ ಅಲ್ಲಿ ಇಲ್ಲಿ ಕೇಳಿ ಬರ್ತಾ ಇದೆ. ಇದೇ ವಿಚಾರವಾಗಿ ಮೊನ್ನೆ ದಿವಸ ಕುಲ್ಗೋಡಲ್ಲೂ ಕೂಡ ಆ ಮಹಿಳೆ ಮೇಲೆ ಒಂದು ಚೀಟಿಂಗ್ ಕೇಸು ದಾಖಲಾಗಿದೆ. ಇವಳು ಇಬ್ಬರು ವ್ಯಕ್ತಿಗಳ ಹತ್ರ ನಾನು ನಿಮಗೆ ಗೌರ್ಮೆಂಟ್ ಜಾಬ್ ಕೊಡಿಸ್ತೀನಿ ತಹಶೀಲ್ದಾರ್ ಆಫೀಸಲ್ಲಿ ಅಂತ ಹೇಳ್ಬಿಟ್ಟು ದುಡ್ಡು ತೆಗೆದುಕೊಂಡಿರೋದಂಥದ್ದು ಗೊತ್ತಾಗಿದೆ. ಮತ್ತು ಆ ಪ್ರಕರಣದಲ್ಲಿ ಕೂಡ ಇವಳು ಬೇಕಾಗಿದ್ಲು. ಈಗಾಗಲೇ ಕಿಡ್ನಾಪ್ ಪ್ರಕರಣದಲ್ಲಿ ಈ ಮಹಿಳೆಯನ್ನ ಬಂಧಿಸ್ತಕ್ಕಂಥ ಘಟಪ್ರಭಾ ಪೊಲೀಸರು ಅವಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಈಗ ನಮ್ಮ ಕುಲ್ಗೋಡ್ ವಂಚನೆ ಪ್ರಕರಣದಲ್ಲಿ ಕೂಡ ಅವಳನ್ನ ನಮ್ಮ ವಶಕ್ಕೆ ಪಡೆದುಕೊಂಡು ಮತ್ತೆ ನಮ್ಮ ತನಿಖೆಯನ್ನ ಆ ಪ್ರಕರಣದಲ್ಲೂ ಮುಂದುವರಿಸ್ತೀವಿ. ಈಗ ಸಾರ್ವಜನಿಕರ ಗಮನಕ್ಕೆ ಏನಂತಂದ್ರೆ, ಈ ರೀತಿ ಯಾರೋ ಸಾಮಾಜಿಕ ಸೇವೆ ಹೆಸರಲ್ಲಿ ರಾಜಕೀಯ ಪಕ್ಷದ ಜೊತೆ ಆಗ್ಲಿ ಅಥವಾ ಸಂಘಟನೆಗಳ ಜೊತೆ ಆಗ್ಲಿ ಗುರುತಿಸ್ಕೊಂಡವರು ಯಾವುದೇ ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತಂದ್ರೆ ಅದು ಶುದ್ಧ ಸುಳ್ಳು, ಮತ್ತೆ ಅದು ವಂಚನೆಗೆ ಪ್ರಮುಖ ಕಾರಣ ಆಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಸರ್ಕಾರಿ ಕೆಲಸ ಸಿಗ್ಬೇಕು ಅಂತಂದ್ರೆ ಅದಕ್ಕೆ ಅದರದೇ ಆದ ರೀತಿ ನೀತಿ ನಿಯಮಗಳಿದಾವೆ. ಇವತ್ತಿನ ದಿವಸ ಈ ಕಾಲಮಾನದಲ್ಲಿ ಯಾವುದೇ ಒಂದು ಕೆಲಸ, ಗೌರ್ಮೆಂಟ್ ಕೆಲಸ ವಿಶೇಷವಾಗಿ ಎಕ್ಸಾಮ್ ಇಲ್ಲದೆ ಮೆರಿಟ್ನ ಆಧಾರದ ಮೇಲೆ ಇಲ್ಲದೆ ಕೊಡಂಗಿಲ್ಲ. ಸೊ ಹಾಗಾಗಿ ಈ ರೀತಿ ಬೇರೆ ಬೇರೆ ಹೆಸರಿಂದ ವಂಚನೆ ಮಾಡ್ಲಿಕ್ಕೆ ಬರೋರ ಮೋಸದ ಮಾತಿಗೆ ಮರಳಾಗಬಾರ್ದು ಅಂತ ಮನವಿ ಮಾಡ್ತೇನೆ.
ಆಕ್ಚುಲಿ ಸರ್, ಅಂಬಿಗೂ ಮತ್ತೆ ಆಕಿಗೆ ಈ ತ್ರಾಸ ಕತೆಗೆ ಅಂದ್ರೆ ಇಲ್ಲಿ ಪರ್ಸನ್ ಕಡೆ ಕರ ಕರಗಿಸ್ಕೊತೀವಿ, ಹಣಕಾಸಿನ ವ್ಯವಹಾರ ಇತ್ತ ಅಂತ ಹೇಳ್ತಾರೆ.
ಈಗ ನಾವು ಅದನ್ನ ಮತ್ತಷ್ಟು ವಿಚಾರಣೆ ಮಾಡ್ತಾ ಇದ್ದೀವಿ. ಆ, ಇರ್ಲೂಬಹುದು, ಇರ್ಲಿಕ್ಕೂ ಇಲ್ಲ. ಈ ಮಹಿಳೆ ಇದೆ ಅಂತ ಹೇಳ್ತಾಳೆ, ಅವನು ಅಪಹರಣಕ್ಕೆ ಒಳಗಾದ ವ್ಯಕ್ತಿ ಇಲ್ಲ ಅಂತ ಹೇಳ್ತಾನೆ. ಸೊ ಇವಳು ಕೊಟ್ಟಿದ್ರೆ ಇವಳ ಹತ್ರ ಏನಾದರೂ ಪ್ರೂಫ್ ಇದೆಯಾ ಅಂತ ಕೇಳಿದಾಗ ಏನೂ ಕೊಟ್ಟಿಲ್ಲ ನಮಗೆ. ಸೊ ಹಾಗಾಗಿ ಅದು ಇನ್ನೂ ಹೆಚ್ಚಿನ ತನಿಖೆ ನಡೀತಾ ಇದೆ. ಈ ಪ್ರಕರಣದಲ್ಲಿ ಮತ್ತೊಂದಿಬ್ರು ಪಾಲ್ಗೊಂಡಿರೋದು ನಮಗೆ, ಅಂದ್ರೆ ಈ ಯಲ್ಲೇಶನ್ ಜೊತೆ ಮತ್ತೊಂದಿಬ್ರು ಸಂಗಡಿಗರು ಇದ್ರು. ಸೊ ಅವ್ರನ್ನೂ ಕೂಡ ನಾವು ಬಂಧಿಸಬೇಕಾಗಿದೆ. ಅದು ಕೂಡ ನಮ್ಮ ಪೊಲೀಸರು ಮಾಡ್ತಾ ಇದ್ದಾರೆ. ಅವರ ಏನು ಹಣದ ವಿಚಾರ ಇತ್ತು ಅದನ್ನ ನಾವು ತನಿಖೆಯಲ್ಲಿ ತನಿಖೆಯನ್ನ ಕೈಗೊಳ್ತಾ ಇದ್ದೀವಿ. ಅದ್ರ ಜೊತೆಗೆ ಇದ್ರೂ ಕೂಡ ಈ ರೀತಿ ಒಬ್ಬ ವ್ಯಕ್ತಿಯನ್ನ ಅಪಹರಣ ಮಾಡಿ ಅವನಿಂದ ದುಡ್ಡು ವಸೂಲಿ ಮಾಡಲಿಕ್ಕೆ ಅಪರಾಧಿಕ ಸಂಚು ನಡೆಸಿ ಅಪಹರಣ ಮಾಡೋದು ಕಾನೂನು ಪ್ರಕಾರ ಅಕ್ಷಮ್ಯ ಅಪರಾಧ.
ಸರ್ ಈಗ ಸರ್ ಈಗ
ಸರ್, ಅವರು ಈ ತರ ಇದು ಫಸ್ಟ್ ಕಿಡ್ನಾಪ್ ಕೇಸ್ ಇದೆಯಾ? ಈ ತರ ಮಾಡ್ತಾ ಇದ್ದಾಳೆ. ಯಾಕಂದ್ರೆ ಸಡನ್ಲಿ ಈ ಲೆವೆಲ್ ಹೋಗಲ್ಲ ಯಾರು. ಅನ್ರಿಪೋರ್ಟೆಡ್ ಕೇಸಸ್ ಇರ್ಬೋದು ಇವರು.
ಸದ್ಯಕ್ಕಿನ ನಾನು ಅದಕ್ಕೆ ನಾವು ಈ ಒಂದು ಮಾಧ್ಯಮಗಳ ಮುಖಾಂತರ ಸಾರ್ವಜನಿಕರ ಗಮನಕ್ಕೆ ತರ್ ತರ್ಲಿಕ್ಕೆ ಬಯಸ್ತಾ ಇರೋದು ಕೂಡ ಅದನ್ನೇ. ಈ ರೀತಿ ಯಾರೇ ವ್ಯಕ್ತಿ ಇದ್ರೂ ಕೂಡ ಅವರು ನಿಮಗೆ ಮೋಸ ಆಗ್ಲಿ, ಈ ರೀತಿ ಆ, ಅಕ್ರಮ ಮಾಡಿದ್ರೆ ದಯವಿಟ್ಟು ನಮ್ಮ ಪೊಲೀಸರಿಗೆ ಹೇಳಿದ್ರೆ ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಯಾವ ಯಾವ ಪಕ್ಷದಲ್ಲಿ ಪ್ರವೇಶ ಮಾಡ್ತಾರೆ?
ಅದು ನಾವು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡಲ್ಲ. ಸಂಘಟನೆ ಮತ್ತೆ ರಾಜಕೀಯ ಪಕ್ಷಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಯಾಕಂದ್ರೆ ಇವ್ರು ಮಾಡಿರ್ತಕ್ಕಂಥದ್ದು ತಮ್ಮ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಮತ್ತೆ ವೈಯಕ್ತಿಕ ವ್ಯವಹಾರ. ನಾನು ರಾಜಕೀಯ ಪಕ್ಷ ಅಂತ ಹೇಳಿದ್ ಯಾಕಂತಂದ್ರೆ ಜನರಿಗೆ, ಸಾರ್ವಜನಿಕರು ಆ, ಈ ರೀತಿಯ ಜನರನ್ನ ನಂಬಬಾರ್ದು ಅಂತ ಹೇಳಲಿಕ್ಕೆ ಇದು ಒಂದು ಎಚ್ಚರಿಕೆ ಇರಲಿ ಅಂತ ಹೇಳಿ.
ಯಾವ್ದು ಹೆಸರು ಮಿಸ್ಯೂಸ್ ಮಾಡ್ಕೊಂಡಾಳೆ.
ಇಲ್ಲಿ ಹೆಸರು ಏ ಇಲ್ಲ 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 ನಾವು ಈ ಒಂದು ಪ್ರಕರಣದಲ್ಲಿ ನಾವು ಮುಂಚೆ ಕೂಡ ನಮ್ಮ ಪೊಲೀಸರಿಗೆ ಕ್ಲಿಯರ್ ಆಗಿ ಹೇಳಿದ್ವಿ, ಯಾರು ಅಪರಾಧಿಕ ಕೃತ್ಯ ನಡೆಸಿದರೆ ಅವ್ರನ್ನ ಅರೆಸ್ಟ್ ಮಾಡಲೇಬೇಕು ಅಂತ ಹೇಳಿ.
ಪ್ರೆಷರ್ ಹಾಕ್ಲಿಕ್ಕೆ ಅಂದ್ರೆ ತಮ್ಮ ಅವ್ರಿಗೆ ಅರೆಸ್ಟ್ ಆಗ್ಬಾರ್ದು.
ಯಾಕಂದ್ರೆ ಅದರಲ್ಲಿ ಪ್ರಮುಖ ನಾಯಕರ ಹೆಸರು ಹಾಕ್ತಿರೋದು ಕೇಳಿ ಬರ್ತಾ ಇದೆ.
ಅಲ್ಲ, ಈಗ ಅಕಸ್ಮಾತ್ ಅವ್ರೇನಾದ್ರೂ ನಮ್ಮ ಮೇಲೆ ಪ್ರಭಾವ ಬೀರಿದ್ರೆ ಅರೆಸ್ಟ್ ಆಗ್ತಾ ಇತ್ತಾ ಒಂದು. ಮತ್ತೆ ಇಂಥ ಪ್ರಕರಣಗಳಲ್ಲಿ ನಾವು ಯಾವುದೇ ಪೊಲೀಸರು ಪೊಲೀಸರು ಯಾವುದೇ ಒಂದು ಪ್ರಭಾವ ಕೂಡ ಒಳಗಾಗ್ಲಿಕ್ಕೆ ನಾವು ಇಷ್ಟಪಡಲ್ಲ, ಮತ್ತೆ ಪ್ರಭಾವಕ್ಕೆ ಒಳಗೆ ಕೂಡ ಆಗಿಲ್ಲ, ಮತ್ತೆ ನಮ್ಮ ಮೇಲೆ ಪ್ರಭಾವ ಕೂಡ ಯಾರೂ ಬೀರಿಲ್ಲ.
ಸರ್ ಸರಿ ಸರಿ ಈ ಪ್ರಕರಣದ ವಿಚಾರ ಇದೆ. ಈ ಸರ್ಕಾರಿ ನೌಕರಿ ಕೊಡಿಸೋದಾಗಲಿ, ಯಾವ ನೌಕರಿ ಕೊಡಿಸ್ತೀವಿ ಅಂತ ಹೇಳಿ ಹಣ ಪಡೆದಿದ್ದು, ಎಷ್ಟು ಹಣ ಪಡೆದಿದ್ದು ಏನಾದರೂ?
ತಹಸೀಲ್ದಾರ್ ಆಫೀಸಲ್ಲಿ ಗ್ರೂಪ್ ಡಿ ಕೆಲಸ ಕೊಡಿಸ್ತೀನಿ ಅಂತೇಳಿ ಒಬ್ಬನ ಹತ್ರ ಎರಡೂವರೆ ಲಕ್ಷ, ಮತ್ತೆ ಇನ್ನೊಂದು ಅದೇ ತಹಸೀಲ್ದಾರ್ ಆಫೀಸಲ್ಲಿ ಔಟ್ಸೋರ್ಸ್ ನೌಕರಿ ಕೊಡಿಸ್ತೀನಿ ಅಂತೇಳಿ ಎರಡೂವರೆ ಲಕ್ಷ. ಸೊ ಇಬ್ಬರು ವ್ಯಕ್ತಿಗಳಿಂದ ತಲಾ ಎರಡೂವರೆ ಲಕ್ಷದಂತೆ ಐದು ಲಕ್ಷ ರೂಪಾಯಿಯನ್ನ ಇವಳು ಪಡೆದಿದ್ಲು. ಈಗ ತಾವು ಹೇಳಿದ ಹಾಗೆ ಈ ಮಹಿಳೆ ಬೇರೆಯವ್ರ ಜೊತೆ ಕೂಡ ಈ ರೀತಿ ವಂಚನೆ ಪ್ರಕರಣ ಮಾಡಿರಬಹುದು, ನಾನಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದ್ರೆ ಇವೆಲ್ಲ ಕೂಡ ವೈಯಕ್ತಿಕವಾಗಿ ಆಗಿರ್ತಕ್ಕಂಥದ್ದು. ಎಲ್ಲಿವರೆಗೂ ಅವರು ಬಂದು ಪೊಲೀಸರಿಗೆ ಹೇಳೋದಿಲ್ವೋ ಅಲ್ಲಿವರೆಗೂ ಈ ನಮ್ಮ ವಿಚಾರಣೆಯಲ್ಲೂ ಕೂಡ ಈ ಮಹಿ ಮಹಿಳೆ ಆಗಿರಲಿ, ಯಾರೇ ಅಪರಾಧಿಕ ಕೃತ್ಯದಲ್ಲಿ ತೊಡ್ಕೊಂಡು ತೊಡಗಿಕೊಂಡವರಾಗಿರ್ಲಿ ಹೇಳಲ್ಲ, ತಾವಾಗೇ ರಿವೀಲ್ ಮಾಡಲ್ಲ. ಸೊ ಹಾಗಾಗಿ ಸಾರ್ವಜನಿಕರು ಮುಂದೆ ಬಂದು ನಮಗೆ ಮಾಹಿತಿಯನ್ನ ಕೊಡಬೇಕು.
ಇದು
ಆವಾಗ ನಾವು ಅವರಿಗೆ ಮತ್ತಷ್ಟು ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಈ ಕಿಡ್ನಾಪ್ ಕೇಸ್ ಫುಲ್ ಎಲ್ಲ ಸಂಚು ರೂಪಿಸಿದೆಲ್ಲ ಮಂಜುಳಾ ಮೇನ್
ಆ ಇನ್ನೂ ಒಂದಿಬ್ಬರನ್ನ ನಾವು ನಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡುವಂಥದ್ದು ಪೆಂಡಿಂಗ್ ಇದೆ. ಅದಾದ್ಮೇಲೆ ನಮಗೆ ಮತ್ತಷ್ಟು ಮಾಹಿತಿಗಳು ಬಂದಾಗ ಇವಳೇ ಮೂಲನೋ ಅಥವಾ ಮತ್ತೊಬ್ರು ಮೂಲನೋ ಅಂತೇಳಿ ಮತ್ತಷ್ಟು ವಿಚಾರಗಳು ಗೊತ್ತಾಗೋ ಸಾಧ್ಯತೆ ಇದೆ.
ಈ ಮಹಿಳೆ ದುಡ್ಡು ಕಟ್ಕೊಂಡು ಅಟ್ರಾಸಿಟಿ ಕೇಸ್ ಮಾಡಿ ಜನರ ಹೆಸರಿಸಿದ್ರು ಅನ್ನೋದು ಆರೋಪ ಇದೆ.
ತಾನು ದಲಿತ ಸಂಘಟನೆಗಳು ಅಂತ ಹೇಳಿ, ಸಾಮಾಜಿಕ ಸೇವಕಿ ಅಂತ ಹೇಳಿ ಮಾಡಿರೋದಂಥದ್ದು ನಮಗೆ ಗೊತ್ತಿದೆ. ಅಷ್ಟು ಮೀರಿ ಈ ರೀತಿ ಯಾವುದಾದ್ರೂ ಸುಳ್ಳು ಅಟ್ರಾಸಿಟಿ ಕೇಸ್ಗಳಾಗಿದ್ರೆ ನಮ್ಮ ಗಮನಕ್ಕೆ ಅವ್ರು ತಂದಿದ್ರೆ ನಾವು ಅದನ್ನ ಎನಿವೇ ಈಗ ಯಾವುದೋ ಒಂದು ಅಟ್ರಾಸಿಟಿ ಕೇಸ್ ಆಗಬೇಕು ಅಂದ್ರೆ ಅಲ್ಲಿ ನಮಗೆ ಕಂಪ್ಲೇಂಟ್ ಅಂತೂ ಇರಲೇಬೇಕು, ಅದ್ರ ಮೇಲೆ ನಾವು ಮಾಡಿರ್ತೀವಿ. And as per law once we receive the complaint we have to register the F I R. ಈಗ ನಮ್ಮ ಜಿಲ್ಲೆಯಲ್ಲಿ ಎಷ್ಟೋ ಪ್ರಕರಣಗಳಲ್ಲಿ ನಾವು ಈ ರೀತಿ ಅಟ್ರಾಸಿಟಿ ಪ್ರಕರಣಗಳು ಆದರೂ ಕೂಡ ಯಾವಾಗ ನಮ್ಮ ತನಿಖೆಯಲ್ಲಿ ಅದು ಸುಳ್ಳು ಅಂತ ಕಂಡು ಬಂದಾಗ ನಾವು ಬಿ ರಿಪೋರ್ಟ್ ಮಾಡಿರ್ತೀವಿ. ಅಷ್ಟಾಗಿಯೂ ಈ ರೀತಿ ಈ ಮಹಿಳೆಯ ಏನಂತಾರೆ ದುರುದ್ದೇಶಪೂರಿತ ಸಂಚಿನಿಂದ ಯಾರಾದ್ರ ಮೇಲೆ ಆಗಿದ್ರೆ ಅವ್ರು ನಮಗೆ ಬಂದು ತಮ್ಮ ಅಳಲನ್ನು ತೋಡ್ಕೊಂಡು ನಾವು ಅವರಿಗೆ ಕಾನೂನು ಪ್ರಕಾರವಾಗಿ ಏನು ಸಹಾಯ ಮಾಡಬೇಕು ಅದನ್ನು ಮಾಡ್ತೀವಿ.
ಅದ ಚಿನ್ನ ಅಂದ್ರೆ ಎಷ್ಟು ಮೌಲ್ಯ ಸರ್?
ಸುಮಾರು ನಾಲ್ಕು ತೊಲೆ ಇದೆ ಇವತ್ತಿನ ಇದರಲ್ಲಿ ಅಂತಂದ್ರೆ ಸುಮಾರು ಮೂರು ಲಕ್ಷ ರೂಪಾಯಿ ಆಗುತ್ತೆ ರಿಕವರಿ ಆಗಿದೆ. ಅದರಲ್ಲಿ ಸುಮಾರು ಆರು ಮೊಬೈಲ್ ಫೋನ್ ರಿಕವರಿ ಆಗಿದೆ. ಮತ್ತೆ ಕೃತ್ಯಕ್ಕೆ ಉಪ ಉಪಯೋಗಿಸಿ ಮಾಡಿರ್ತಕ್ಕಂಥ ವಿವಿಧ ರೀತಿಯ ನಾಲ್ಕು ಕಾರುಗಳನ್ನು ಕೂಡ ನಾವು ವಶ ಪಡೆದುಕೊಂಡು ನ್ಯಾಯಾಂಗಕ್ಕೆ ವಶ ಇದು ಒಪ್ಸಿದೀವಿ.
ಮಾಡಿದ ಉದ್ದೇಶ ಏನ ಶ್ರೀಮಂತರಾಗ್ಬೇಕಂತ
ಹಾ,
ಎಲ್ಲಿ ಅರೆಸ್ಟ್
ಅಥವಾ ಏನ್ ಸಾಲ ಗೀಲ ಮಾಡ.
ಆ ದುಡ್ಡು ವಸೂಲಿ ಮಾಡಬೇಕು ಅನ್ನುವಂಥದ್ದೇ ಮೇನ್ ಉದ್ದೇಶ. ಈಗ ಇವಳು ಕೊಟ್ಟಿರೋ ದುಡ್ಡು ವಾಪಸ್ ಮಾಡ್ಲಿಕ್ಕೆ ಮಾಡ್ತಾ ಇದ್ಲೋ ಅಥವಾ ಆಬ್ವಿಯಸ್ಲಿ ಐದು ಕೋಟಿ ಕೇಳಿದ್ದಾರೆ ಅಂತಂತಂದ್ರೆ ಶ್ರೀಮಂತರ ಆಗ್ಲಿಕ್ಕೆ ಅಂತಾನೆ ಅಥವಾ ತಮ್ಮ ಐಷಾರಾಮಿ ಜೀವನಕ್ಕೆ ಅಂತಾನೆ ಇರುತ್ತೆ. That is the natural reason behind any crime. Easy money ಸಿಗುತ್ತೆ ಅಂತಂದ್ರೆ ಯಾರು ಕೂಡ ಬಿಡ್ಲಿಕ್ಕೆ ಹೋಗಲ್ಲ. ಸೊ ಅದೇ ರೀತಿ ಆಗಿದೆ.
ಎಲ್ಲಿ ಆರೋಪಿ ಎಲ್ಲಿ ಅರೆಸ್ಟ್ ಮಾಡಿದ್ರು?
ಈ ಮಂಜುಳನ್ನ ನಾವು ಕಲಬುರ್ಗಿ ಅಲ್ಲಿ ತಲೆ ಮರೆಸ್ಕೊಂಡಿದ್ರು, ಅಲ್ಲಿ ಅಲ್ಲಿಂದ ಬಂಧಿಸಿ ಕರ್ಕೊಂಡಿದ್ದೀವಿ. ಯಲ್ಲೇಶ್ ಬೆಂಗಳೂರು, ಯಲ್ಲೇಶ್ ವಾಲಿಕಾರು ಹುಬ್ಳಿ ಅಲ್ಲಿಂದ.
ಎಷ್ಟು ಜನ ಸರ್ ಟೋಟಲ್?
ಸದ್ಯಕ್ಕೆ ಏಳು ಜನ, ನಾಲ್ಕು ಜನ ನಾವು ಹತ್ತೊಂಬತ್ತನೇ ತಾರೀಕಿಗೆ ಬಂಧ ಮಾಡಿಬಿಟ್ಟು ನಮ್ಮ ಪ್ರೆಸ್ ಮೀಟಲ್ಲಿ ಹೇಳಿದ್ವಿ. ಮತ್ತೆ ಇವಾಗ ಮೂರು ಜನ, ಒಟ್ಟು ಏಳು ಜನ.
ಈ ಮೂವರು ನಿನ್ನೆ ಅರೆಸ್ಟ್ ಆಗಿದ್ದಾರೆ.
ಮೊನ್ನೆ ಮೊನ್ನೆ ನಿನ್ನೆ ನಾವು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ವಿ.
ಟೀಮಿಗೆ ಏನಾದ್ರು ರಿವಾರ್ಡ್ ಕೊಡ್ತೀರಾ?
ಮ- ನಾವು ಆಲ್ರೆಡಿ ಅವತ್ತೇ ಹೇಳಿದ್ವಿ, ಅವ್ರಿಗೆ ಅಭಿನಂದನೆಗಳಂತೂ ನಾವು ಕೊಟ್ಟಿದ್ದೀವಿ. ಮತ್ತೆ ಈಗ ಸುಮಾರು ಏಳು ಜನರ ಬಂಧಿಸಿರೋದ್ರಿಂದ ಆ, ದೊಡ್ಡ ಟೀಮ್ ಆಗಿದೆ. ಇದರಲ್ಲಿ ತನಿಖೆ ಕೈಗೊಂಡಂಥವ್ರು right from Nipani C P I ಮತ್ತೆ ಅವ್ರ ತಂಡದವ್ರು ಇರ್ಬೋದು, ಆ, ನಮ್ಮ ಘಟಪ್ರಭಾ ತಂಡದವ್ರು ಇರ್ಬೋದು, ಮತ್ತೆ ಅಲ್ಪ ಮಟ್ಟಿಗೆ ಗೋಕಾಕ್ ಉಪವಿಭಾಗದ ಬೇರೆ ಬೇರೆ ಅಧಿಕಾರಿ ಸಿಬ್ಬಂದಿಗಳು ಕೂಡ ಇದರಲ್ಲಿ ಇದು ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಆ, ದೊಡ್ಡ ತಂಡ ಆಗಿರೋದ್ರಿಂದ ನಮ್ಮ ಆ, ಏನಂತಾರೆ ಫೈನಾನ್ಷಿಯಲ್ ಲಿಮಿಟ್ ಬಿಟ್ಟು ಹೆಚ್ಚಿಗಿರೋದನ್ನ ನಾವು ಐದರ್ I G ಅವರಿಗೆ, ಡಿ ಜಿ ಅವರಿಗೆ ಕಳಿಸ್ತೀವಿ, ಇಲ್ಲ ಸರ್ಕಾರಕ್ಕೆ ಬಿಡ್ತೀವಿ. It is a good case, they deserve ಏನಂತಾರೆ ರಿವಾರ್ಡ್.
ಸರ್ ಅಂತ ಐತೆ.